ಶ್ರೀಮದ್ ಜಗದ್ಗುರು ನಂಜುಂಡ ಶಿವಾಚಾರ್ಯನು, ಶ್ರೀಮದ್ ಜಗದ್ಗುರು ಶಂಕರ ಶಿವಾಚಾರ್ಯನು ಏನೋ ಮನೋಮಂದಿರದಲ್ಲಿ ಧ್ಯಾನಿಸಿಕೊಳ್ತಾರೆ. ಸಕಲ ಜೀವಾತ್ಮರಿಗೂ ಲೇಸೆಂದೇ ಬಯಸಿದ ಎನ್ನ ಆರಾಧ್ಯ ಗುರು ಅನುಷ್ಠಾನ ಮೂರ್ತಿ ಶಾಂತ ಶಿವಯೋಗಿ ತಪಸ್ವಿ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಪಾದ ಪದ್ಮಕ ಅನಂತ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನ ಈ ಮೂಲಕ ಸಲ್ಲಿಸುತ್ತಾ, ರಾಂಪುರ್ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳಿಂದ ಇವತ್ತಿನ ದಿನ ನೀವು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲಾ ಸದ್ಭಕ್ತರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ದಿವ್ಯ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ದೇವಿ ಆರಾಧಕರು, ಹಿರಿಯರು, ಮಾರ್ಗದರ್ಶಕರು ಆದಂತಹ ಬುದ್ಧಿ ಅಪ್ಪಾಜಿಗಳ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶಿವಾಪುರದಿಂದ ಆಗಮಿಸಿರ್ತಕ್ಕಂತಹ ಚಿದಾನಂದ ಗುರುಗಳವರ ಪಾದ ಪದ್ಮಕ್ಕೂ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ತಾಯಂದಿರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಮುಂದಿನ ಘಟ್ಟದಾಗ ನಾವು ಒಂದು ವಿಚಾರವನ್ನ ನಾವು ಮಾಡ್ಬೇಕಾಗಿತ್ತು. ಯಾಕಂತಂದ್ರೆ ಫೆಬ್ರವರಿ 23ಕ್ಕ ಅಪ್ಪಾಜಿಗಳ 65ನೇ ಜನ್ಮೋತ್ಸವ ಕಾರ್ಯಕ್ರಮ, ತೊಟ್ಟಿಲ ಕಾರ್ಯಕ್ರಮವನ್ನ ಮಾಡುವಂತಹ ಒಂದು ಸೌಭಾಗ್ಯ ನಮ್ಮ ನಿಮ್ಮೆಲ್ಲರಿಗೆ ಸಿಕ್ಕಿದ್ದು ನಮ್ಮ ಪೂರ್ವಜನ್ಮದ ಸುಕೃತ ಫಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತಂದ್ರ ಈ ಭಾಗ್ಯ ರಾಂಪುರದ ಸುತ್ತಮುತ್ತಲ ಎಲ್ಲಾ ಗ್ರಾಮಗಳಿಂದ ಸಿಕ್ಕೈತ್ಲ. ಇಂಥ ಮಹಾನ್ ತಪಸ್ವಿಗಳ, ಜಗದ್ಗುರುಗಳ ಒಂದು ತೊಟ್ಟಿಲ ಕಾರ್ಯಕ್ರಮದ ಪಾಲ್ಗೊಳ್ಳುವಂತ ಸೌಭಾಗ್ಯ ನಮಗೆ ಸಿಕ್ಕೈತ್ಲ, ನಮ್ದೆಲ್ಲ ಪುಣ್ಯ ಅನ್ನುವಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ಏನಾಗ್ಯದಪ್ಪ ಅಂತಂತಂದ್ರ, ಆ ದಿವಸ ಪ್ರತಿ ತಿಂಗಳ ಕಡಿ ರವಿವಾರ ನಡೆಯುವಂತಹ ಈ ಒಂದು ಸತ್ಸಂಗದ ಕಾರ್ಯಕ್ರಮದೊಳಗ ಈ ದಿವ್ಯ ಸ್ಥಾನ ಆಗಿರ್ತಕ್ಕಂತಹ ಹೂಗಾರ ಬಂಧುಗಳ ಒಂದು ದಿವ್ಯ ಸ್ಥಾನದ ಮೂಲಕ ಅಪ್ಪಾಜಿಗಳ ಚರಿತ್ರೆಯನ್ನ ವಿಶ್ವಮಟ್ಟಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಅನೇಕ ಅನುಭವಿಗಳು ಮಾಡ್ಕೊತ ಬಂದಾರ, ಅನೇಕ ಹಿರಿಯರು ಮಾಡ್ಕೊತ ಬಂದಾರ. ಅಪ್ಪಾಜಿಗಳ ಚರಿತ್ರೆಯನ್ನ ವಿಶ್ವದ ಎಲ್ಲ ಕಡೆಯಿಂದ ಮುಟ್ಟಬೇಕು. ಅಪ್ಪಾಜಿಗಳ ಚರಿತ್ರೆ ಏನು ಒಂದು ಸದ್ಭಕ್ತರಲ್ಲಿ ಇರ್ತಕ್ಕಂತಹ ಸುಜ್ಞಾನ ಬುದ್ಧಿ ಬಾಗಿಲ ತೆಗಿಬೇಕು ಅನ್ನುವಂಥದ್ದನ್ನ ಅನೇಕ ಅನುಭವಿಗಳು ಹೇಳ್ಕೊತ ಬಂದಾರ. ಅದರಲ್ಲೂ ಬುದ್ಧಿ ಅಪ್ಪಾಜಿಗಳ ಒಂದು ಮಾತಿನೊಳಗ ಅಪ್ಪಾಜಿಗಳ ಒಂದು ಚರಿತ್ರೆಯನ್ನ ನಮಗೆ ಕೇಳುವುದನ್ನು ಬಹಳ ಆನಂದ ಆಗ್ತದ, ಆನಂದ ಆಗ್ತದ. ಮತ್ತೆ ಇಲ್ಲಿ ಅನೇಕ ಶರಣರು ಬಂದಾರ, ಚಿದಾನಂದ ಗುರುಗಳವರು ಬಂದಾರ. ಅವರ ನುಡಿಯಲ್ಲೂ ಕೇಳಕ್ಕೆ ನಮಗೆ ಬಹಳ ಸಂತೋಷ ಆಗ್ತದ. ಅದಕ್ಕ ನಾವು ಮುಂದಿನ ಒಂದು ಕಾರ್ಯಕ್ರಮದ ಒಂದು ಮುನ್ನೋಟ ಏನಪ್ಪಾ ಅಂತಂದ್ರ, ಕಾರ್ಯಕ್ರಮವನ್ನ ನಾವು ಪ್ರತಿ ವರ್ಷದಂಗ ಗಿರಿಮಲ್ಲೇಶ್ವರ ಆಶ್ರಮದಿಂದ ಏನಪ್ಪಾ ಅಂತಂದ್ರ ಪಾದಯಾತ್ರೆ ಮೂಲಕ ನಾವೆಲ್ಲಾ ಬರ್ತೀವಿ. ನೀವೆಲ್ಲಾ ತಾಯಿಂದಿರು ಏನಪ್ಪಾ ಅಂತಂದ್ರ ಅಲ್ಲಿನ ಸಾಧ್ಯ ಆದಷ್ಟ ಈಗಿನಿಂದನ ನೀವು ಏನಪ್ಪಾ ಅಂತಂದ್ರ ಟೊಂಕಕ್ಕೆ ಟೊಂಕ ಕಟ್ಟಿ ನಿಂತ್ರಪ್ಪ ಅಂತಂದ್ರ ಮತ್ತೆ ನಮ್ಮ ಕಾರ್ಯಕ್ರಮವನ್ನ ನಾವು ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಕತಿ. ನಿಮ್ಮೆಲ್ಲರ ಸಹಾಯ, ಪ್ರೀತಿ, ಪ್ರೇಮ ಇತ್ತಂದ್ರ ಮಾತ್ರ ಗುರುಗಳದ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ ವಿನಃ ನಾವು ಒಬ್ಬರಿಂದ ಸಾಧ್ಯ ಇಲ್ಲ.
ನಿಮ್ಮೆಲ್ಲರೂ ಸಹಾಯ ಸಹಕಾರ ಬೇಕು. ಮೊನ್ನೆ ಸಲ ನಿಮಗೊಂದು ಉದಾಹರಣೆ ಕೊಡ್ತೇನೆ. ನಮ್ಮಲ್ಲಿ ಇಲ್ಲಿ ಹಿರಿಯರಾಗಿರ್ತಕ್ಕಂಥ ನಮ್ಮ ಸಿದ್ದರಾಯ ಸಂಕ್ರಟ್ರು ನೋಡ್ರಿ, ಒಬ್ಬರು ಭಕ್ತರ ಯಾವ ರೀತಿ ಯಾವ ರೀತಿ ಕೆಲಸಗಳನ್ನ ಮಾಡ್ತಿರ್ತಾರ ಅನ್ನುವಂಥದ್ದು ನಾವು ವೇದಿಕೆ ಮೇಲೆ ನಾವು ಹೇಳಿದ್ವಪ್ಪ ಅಂತಂದ್ರೆ ಅದಕ್ಕಿಂತ ಪುಣ್ಯ ಮತ್ತೊಂದು ಯಾವ್ದಿಲ್ಲ. ಅವರು ಸಿದ್ದರಾಯ ಸಂಕ್ರಟ್ಟಿ ಅವರು ಕಾಲಿನೊಳಗೆ ನಡ್ಯಾಕ ಅವ್ರಿಗೆ ಆಗ್ತಿದ್ದಿದ್ದಿಲ್ಲ. ನಾವು ಅಲ್ಲಿ ಬನಟ್ಟಿ ಒಳಗೆ ಏನಪ್ಪ ಅಂದ್ರೆ ಮನಿ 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 ಅಡ್ಡಾಡ್ಬೇಕನ್ನುವಂಥ ಪರಿಸ್ಥಿತಿ ಒಳಗ ಅವ್ರು ನಮ್ಮ ಜೊತೆ ಸೇರ್ಕೊಂಡ್ರು. ನಮಗ ಸಾಕಷ್ಟು ಅಲ್ಲಿ ಕೆಲವೊಂದು ಮನೆಗಳು ನಮ್ಗೆ ಗೊತ್ತಿದ್ದಿದ್ದಿಲ್ಲ. ಸ್ವತಃ ತಾವ ಕರ್ಕೊಂಡ್ ಏನ ಹೋಗಿ ಏನಪ್ಪಾ ಅಂದ್ರ ಗುರುವಿನ ಹಿಂಗ್ ಕಾರ್ಯಕ್ರಮ ಐತಿ, ದಯವಿಟ್ಟು ನೀವೆಲ್ಲ ಅನುಕೂಲ ಮಾಡಿಕೊಡ್ಬೇಕು, ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದು ಹೇಳಿ ನಮಗ ಶಕ್ತಿ ತುಂಬುವಂತ ಕೆಲಸ ಮಾಡ್ಯಾರ ನಮ್ಮ ಸಿದ್ದರಾಯ ಸಂಕ್ರಟ್ಟಿ ಅವರು. ಭಕ್ತರ ಎಂತ ಶಕ್ತಿ ಐತೆ ಅನ್ನುವಂಥದ್ದನ್ನ ನಾ ಹೇಳು. ಇಲ್ಲೆಲ್ಲಾ ನೀವು ಏನಪ್ಪಾ ಅಂತಂದ್ರೆ ಶಕ್ತಿ ಇರ್ತಕ್ಕಂಥ ಭಕ್ತರು, ನಾವು ಶಕ್ತಿ ಇರ್ತಕ್ಕಂಥ ಭಕ್ತರು. ಅದ್ರಂಗ ನಮ್ಮ ಬಾಡಗಂಡಿ ಶಂಕರಪ್ಪ ಕಾಕ, ಬಾಡಗಂಡಿ ಶಂಕರಪ್ಪ ಕಾಕಾರ ಐತಲ್ಲ, ಪ್ರತಿ ವರ್ಷ ಅಪ್ಪಾಜಿಗಳು ಇರುತ್ತನೂ ಕೂಡ ಸೇವೆಯನ್ನ ಮಾಡ್ಕೋತ ಬಂದವರು. ಅವ್ರು ಯಾವತ್ತು ಏನಪ್ಪಾ ಅಂತಂದ್ರೆ ಎಲ್ಲರಲ್ಲಿ ಹೇಳ್ಕೋತ ತಮ್ಮ ಆ ಭಾಗದಾಗೂ ಕೂಡ ನಮಗ್ ಫೋನ್ ಮುಖಾಂತರ ಕರೆಸಿ ಇಲ್ಲೂ ನಿಮಗ್ ಅನುಕೂಲ ಮಾಡೋಣ ಅಂತನ್ನುವಂಥದ್ದನ್ನ ಅವರು ಕರೆಸಿ ನಮಗೆ ಅನುಕೂಲ ಮಾಡ್ಯಾರ. ಬಾಡಗಂಡಿ ಶಂಕರಪ್ಪ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳೋಣ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಹೇಳಪ್ಪ ಅಂದ್ರೆ ನಮ್ಮ ಶಶಿಕಾಂತ್ ಅಣ್ಣ ಮುಂಡೂರು ಅಣ್ಣಾರ್ ಬಂದಾರ ನೋಡ್ರಿ. ಇಲ್ಲಿ ಯಾರ್ಯಾರು ನೀವು ಕಾರ್ಯಕ್ರಮಕ್ಕೆ ಬಂದಾರಲ್ಲ, ನಿಮ್ಮ ನಿಷ್ಕಾಮ ಭಕ್ತಿಗೆ ಎಷ್ಟು ಹೇಳಿದ್ರು ಕಡಿಮೆ ಐತಿ. ನಿಮ್ ನಿಷ್ಕಾಮ ಭಕ್ತಿ ಐತಂತ ಹೇಳಿ ನೀವು ನೋಡ್ರಿ, ಇಷ್ಟೆಲ್ಲ ಅಲ್ಲಿ ಒಂದು ಕಾರ್ಯಕ್ರಮ ನಡ್ಯಾಕತೈತಿ, ಅಲ್ಲಿ ಒಂದು ಕಾರ್ಯಕ್ರಮ ನಡ್ಯಾಕತೈತಿ, ಆದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನೀವು ಬೆಳೆಸ್ತಾ ಇದ್ದೀರಲ್ಲ, ನಿಮ್ ಭಕ್ತಿಗೆ ಏನಪ್ಪಾ ಅಂತ ಅನಂತ ಕೋಟಿ ಧನ್ಯವಾದಗಳು. ಅವರು ಶಶಿಕಾಂತ್ ಮುಂಡೂರು ಅಣ್ಣಾರ ಅವರು ಕೂಡ ಬಂದಾರ. ಪ್ರತಿ ವರ್ಷ ಈ ಒಂದು ನಮ್ಮ ಹೂಗಾರ ಬಂಧುಗಳಲ್ಲಿ ನಡೆಯುವಂತಹ ಜನ್ಮೋತ್ಸವ ಕಾರ್ಯಕ್ರಮಕ್ಕೆ ಪಂಡಾಲದ ವ್ಯವಸ್ಥೆಯನ್ನ ಫ್ರೀಯಾಗಿ ಮಾಡ್ಯಾರೋ ಅವರಿಗೂ ಕೂಡ ನೀವೆಲ್ಲ ಸದ್ಭಕ್ತರ ವತಿಯಿಂದ ಏನಪ್ಪಾ ಅಂತ ಧನ್ಯವಾದಗಳನ್ನ ತಿಳಿಸ್ಬೇಕು. ಅವ್ರು ಹೆಂಗ್ ಸೇವೆ ಮಾಡ್ಯಾರಲ್ಲ, ಅವರು ಪ್ರತಿಯೊಂದು ಮನೆಯೊಳಗೆ ಎಲ್ಲಾ ಸಮಸ್ಯೆಗಳು ಏನಪ್ಪಾ ಅಂತಂದ್ರ ಪರಿಹಾರ ಹಾಕೋತ ಹೋಗ್ಯಾವ. ಪ್ರತಿ ವರ್ಷ ಒಂದೊಂದು ಲಾಟ್ರಿ ಟಿಕೆಟ್ ಐತಿ ಐತಲ್ರಿ ಶಕ್ತಿ ಶಶಿಕಾಂತ ಮಂಡೂರ್ ಅನ್ನಾರ. ಈ ಸಲಿನೂ ಕೂಡ ತಮ್ಮ ಸೇವೆ ನಮಗ್ ಮುಟ್ಟಬೇಕು. ಮತ್ತ ಬಂಡಿ ಅಣ್ಣಾರು, ಇಲ್ಲಿ ಬಂಡಿ ಮೇಡಮ್ ಅವರು ಕೂಡ ನಾವೇನಪ್ಪಾ ಅಂದ್ರೆ ಕಾರ್ಯಕ್ರಮದ ಎಲ್ಲಾ ಹೆಣ್ಮಕ್ಳು ನಮ್ಮನ್ನ ಕರ್ಕೊಂಡು ಹೋಗಿರುತ್ತೆ ಅಲ್ಲಿ ಬನಟ್ಟಿ ಒಳಗ. ಹಾ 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 ಶಶಿಕಾಂತ್ ಹಿರಿಯರ ಅಪೇಕ್ಷೆ ಐತಿ, ದಯವಿಟ್ಟು ಶಶಿಕಾಂತ್ ಮುಂಡೂರವರ ದಯವಿಟ್ಟು ವೇದಿಕೆ ಮೇಲೆ ಬಂದು ಅಪ್ಪಾಜಿಗಳ ಆಶೀರ್ವಾದ ತಗೊಂಡು ಹೋಗ್ರಿ ತಂದೆ ತಮ್ಮಲ್ಲಿ ಕೇಳ್ಕೊತೀವಿ. ಇಡೀ ಬಂಧುಗಳು ಆ ದಿವಸ ಅವರೆಲ್ಲಾ ಅವರ ಮಕ್ಕಳು ಮತ್ತು ಅವರ ಇವರು ಮೇಡಮ್ರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಬಹಳ ಅಂದ್ರೆ ಬಹಳ ಏನಪ್ಪಾ ಅಂದ್ರೆ ಮನ್ನಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಯಾರ. ನಾವು ನೆನೆಸಬೇಕಾಗ್ತದ. ಚಪ್ಪಾಳೆ ಮೂಲಕ ಅವ್ರಿಗೆ ಆಶೀರ್ವಾದವನ್ನು ಕೊಟ್ಟು ಧನ್ಯವಾದಗಳು.
ಇನ್ನೋರು ಹಿರಿಯರದಾರ ನಮ್ಮ ಜೊತೆ, ನಮ್ಮ ರಾಚಪ್ಪನ ಸಂಕಾನಟ್ಟಿ ಅವರು, ಅವರು ಇಳಿ ವಯಸ್ಸಿನವರು, ಪಾಪ ನಡ್ಯಾಕ ತ್ರಾಸ ಐತಂದ್ರು ಕೂಡ ನಮ್ಮ ಹುಡುಗರ ಜೊತೆ ನಮ್ಮ ಜೊತೆ ಏನೈತ್ಲ ಸೇರ್ಕೊಂಡ್ ಏನೈತಪ್ಪ ಅಂತಂದ್ರ ನಾವು ಆ ಟೈಮ್ದಾಗ ಎಲ್ಲಾ ಮಾಡಿದ್ರ ಪ್ರತಿಫಲ ಮೊನ್ನೆ ವರ್ಷ ನಮಗೆ ಯಶಸ್ವಿ ಆಯ್ತ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಇದನ್ನ ಮಾಡ್ರಿ. ಇನ್ನೋರು ಮಹಿಳೆಯರದಾರ ನಮ್ಮ ಆರೋಗ್ಯ, ನಮ್ಮ ಆರ್ಗಿ ಮಾದೇವನ್ನ, ಆರ್ಗಿ ಮಾದೇವನ ಬದಲ್ ಬದಲ್ ಎಟ್ ಹೇಳಿದ್ರು ಪರಮ ಭಕ್ತರು ಅವ್ರು ಮಾತಾಡುದಿಲ್ಲ, ಆದ್ರ ಭಕ್ತಿ ಒಂದ ಮಾತಾಡ್ತೈತೆ ಅವ್ರಿಗೆ. ಜೋರಾದ ಚಪ್ಪಾಳೆ ಬರ್ಲಿ. ಪ್ರತಿಯೊಂದು ಕಾರ್ಯಕ್ರಮಕ್ಕ ನಮ್ಗೆ ಯಾವತ್ತು ಬೆನ್ನೆಲುಬಾಗಿ ನಿಂತ್ಕೊಂಡ ನಮ್ಮ ಗುರುವಿನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋತ ನಮಗೆ ಬಂದಾರ. ಅವ್ರಿಗೂ ಗುರುನಾಥ ಆಯುಷ್ಯ ಆರೋಗ್ಯ ಕೊಡ್ಲಿ. ಮತ್ತೆ ಇನ್ನು ತಾಯಿಂದಿರ ಒಳಗೆ ಹೇಳ್ಬೇಕಂದ್ರ ತೇರ್ದಾಳದಿಂದ ಏನಪ್ಪ ನಮ್ಮ ಚಿಂಚಕಂಡಿ ಆಕಾರ ಆ ಟೈಮ್ದಾಗ ಬಂದು ಎಲ್ಲಾ ಮನೆ ಮನೆ ಒಳಗೆ ಅಂತ ಕುಂಕುಮ ಹಚ್ಚಿ ಕರೆದ್ರು. ಕರೆದೇನಪ್ಪ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಾರ ತಾಯಿ, ನಿಮಗೂ ನಿಮಗೂ ಧನ್ಯವಾದಗಳು. ಮತ್ ನಮ್ಮ ಆ ತಂಗಿ ಮಾಚಕನೂರ್ ತಂಗಿನೂ ಕೂಡ ಬಹಳ ಸೇವಾ ಮಾಡ್ಯಾರ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರೂ ನಿಮ್ಮ ಸೇವೆಯ ಪೂರ್ವತಿಯಲ್ಲಿ ಅವಾರ ಬಂದಾರ. ಬಹಳ ಮಂದಿ ಅದಾರ, ಅವ್ರ ಹೆಸರುಗಳು ನಮಗ ನೆನಪಿಗೆ ಪಟ್ಟ ಬರುದಿಲ್ಲ, ಇರ್ಲಿ. ಆದ್ರೂ ಕೂಡ ನೀವು ಏನು ಸೇರಿರಲ್ಲ, ನೀವೆಲ್ಲರೂ ಕೂಡ ನೀವು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಶಕ್ತಿಯ ಸ್ವರೂಪರು, ನೀಲಕಂಠೇಶ್ವರ ಪರಮಾತ್ಮನ ಸ್ವರೂಪರು. ನಿಮಗೆ ಎಲ್ಲೇದ್ರೆ ಪುಣ್ಯ ಎಲ್ಲೇರೆ ಸಿಗ್ತದಪ್ಪ ಅಂತಂದ್ರೆ ಇಲ್ಲೇ ಸಿಗ್ತೈತೆ ಅನ್ನುವಂಥದ್ದನ್ನ ನಾ ಹೇಳ್ತೇನೆ. ಇಲ್ಲೇ ಸಿಗ್ತದೆ. ಗುರುಗಳ ಕಾರ್ಯಕ್ರಮವನ್ನು ಇವತ್ತು ಮತ್ತೆ ನಾವು 65ನೇ ಜನ್ಮೋತ್ಸವ ಕಾರ್ಯಕ್ರಮವನ್ನ ಎಲ್ಲರೂ ಬಹಳ ಅಂದ್ರ ಬಹಳ ಏನಪ್ಪಾ ಅಂತಂದ್ರ ಟೊಂಕಕ್ಕೆ ಟೊಂಕ ಕಟ್ಟಿ ನಾವು ಮಾಡೋಣ. ನಿಮ್ಮ ಮನಿ ಒಳಗೆ ಹೆಂಗ ನೀವು ಕಾರ್ಯಕ್ರಮ ಮಾಡ್ತಿರಲ್ಲ ಹಂಗ ನೀವು ಕಾರ್ಯಕ್ರಮ ಮಾಡ್ರಿ ಅಂತಂದೇಳಿ ನಿಮ್ಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ನಮ್ಗೆ ನಿಮ್ಗೆ ಕೇಳ್ಕೊತೇನೆ. ಯಾಕಂದ್ರ ಗುರುವಿನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಾಗೈತಿ. ಮತ್ತ ನಮ್ಮ ಕಲಾದಗಿ ಅನ್ನಾರ ಅವರು ಕೂಡ ಇಲ್ಲಿ ಏನಾಗ್ಯದಪ್ಪ ಅಂತಂದ್ರ ಸಾಕಷ್ಟು ಜನರು ಅಪ್ಪಾಜಿಗಳು ಇರುತ್ತನ ಬಂದಾರ. ಇವ್ರನ್ನ ಯಾರನ್ನೂ ನಾವು ಕರಿಬೇಕಂತ ಏನಿಲ್ಲ, ತಾವು ಪ್ರೀತಿಯಿಂದ ಬರ್ತಾರ. ನಮ್ಮ ಶ್ರೀಶೈಲ ಗೊಲಮಾಯಿ ತಮ್ಮಾರು, ಶಿವಾನಂದ ಗೊಲಮಾಯಿ ಅವರು, ಮತ್ ಇವತ್ತು ನಮ್ಗ ಬನಟ್ಟಿಯಿಂದ ಬಹಳ ವಿಶೇಷವಾಗಿ ಗಿರ್ಸಾಗರ್ ಹಿರಿಯರು ಬಂದಾರ, ನಮ್ಮ ಕವಾಶಿ ಹಿರಿಯರು ಬಂದಾರ. ನಿಮ್ಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತೇನೆ. ನೀವು ಕಾರ್ಯಕ್ರಮಕ್ಕ, ನಮ್ಮ ಅಜ್ಜರ ಕಾರ್ಯಕ್ರಮಕ್ಕ ದಯವಿಟ್ಟು ನೀವೆಲ್ಲರೂ ಮುಂದಿನ ಫೆಬ್ರವರಿ 23ಕ್ಕ ನೀವು ನನ್ನ ನಂಬರ್ ಎಲ್ಲರಿಗೂ ನಿಮ್ಗೆ ಗೊತ್ತದ, ನೀವು ಫೋನ್ ಮುಖಾಂತರ ನಮಗ ತಿಳಿಸ್ಕೊಡ್ಬೇಕು ಯಾವ ರೀತಿ ಮಾಡ್ಬೇಕು ಏನ್ ಮಾಡ್ಬೇಕಂತ ಹೇಳಿದ್ರು ಕೂಡ ನಾವೇನಪ್ಪ ಅಂದ್ರ ಕಾರ್ಯಕ್ರಮವನ್ನು ಮಾಡ ಪ್ರತಿ ವರ್ಷದಂಗ ನಾವು ಮಾಡ್ತೀವಿ, ಇದ್ರೊಳಗೆ ಏನು ಬದಲಾವಣೆ ಆಗಂಗಿಲ್ಲ. ಮತ್ತ ಮಾಲಿಂಗೇಶ್ವರ ಅಜ್ಜಾರನ್ನ ಕರೆಸ್ಬೇಕು ಅನ್ನುವಂಥದ್ದು ಅಶೋಕ್ ಜಿಡ್ಡಿಮನಿ ಅವ್ರದ ಮನದ ಅಭಿಲಾಷೆ ಐತಿ. ನೋಡ, ಅದನ್ನೆಲ್ಲ ಮತ್ತ ನಮ್ಮ ಗುರು ಹಿರಿಯರು ಎಲ್ಲಾರು ಕುಡ್ಕೊಂಡ ಚರ್ಚೆ ಮಾಡ್ತಾರೋ. ಮತ್ತ ಇನ್ನೇನಪ್ಪ ಅಂತಂದ್ರೆ ಎಲ್ಲರೂ ಕೂಡ್ಕೊಂಡ್ ಏನಪ್ಪ ಅಂದ್ರ ಅಜ್ಜಾರ ಕಾರ್ಯಕ್ರಮವನ್ನ ನಾವು ಯಶಸ್ವಿ ಮಾಡೋಣ. ಯಾರೂ ನೀವು ಏನಪ್ಪಾ ಅಂತಂದ್ರ ನೀವು ಹಿಂದ ಹಿಡಬ್ಯಾಡ್ರಿ ಕೈ, ಯಾಕಂದ್ರ ಬಹಳ ಮಹತ್ವದದ. ಮತ್ತ ನಮಗ ಹೊಸೂರದಿಂದ ಮಾಲಿಂಗ ಕಾಕ ಕರ್ಜಾರ, ಹೊಸೂರದ ಎಲ್ಲಾ ನಮ್ಮ ಒಂದು ಇದಕ್ಕೆಲ್ಲಾ ಕರ್ಕೊಂಡ್ ಹೋಗಿ ಪ್ರಾಣಿ ಏನೈತಪ್ಪ ಅಂತಂದ್ರ ನಮಗ್ ಒಂದ್ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ಯಾರು. ದಯವಿಟ್ಟು ನೀವೆಲ್ಲರೂ ಸೇರ್ಕೋರಿ. ಎಲ್ಲರೂ ಕೂಡಿ ಏನಪ್ಪಾ ಅಂತಂದ್ರ ನಾವು ಕಾರ್ಯಕ್ರಮ ಮಾಡಿ ಯಶಸ್ಸು ಮಾಡೋಣ. ಈಗ ನಮ್ಮ ಬನಟ್ಟಿಯಿಂದ ನಮ್ಮ ಬೀಳೂರು ಸುರೇಶ್ ಕಾಕಾರ ಬಂದಾರ, ಪ್ರಕಾಶ್ ಅರಳಿಕಟ್ಟಿ ಅವ್ರು ಬಂದಾರ. ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನ ಕೋರುತ್ತಾ ಮುಂದಿನ ಕಾರ್ಯಕ್ರಮ ಇನ್ನೇನ್ ನೀವು ಹೇಳ್ತೀರಿ?
ಮಹಾದೇವ್ ಕವಾಚಿ.
ನೋಡ್ರಿ, ಅಜ್ಜಾರ್ದ ಆಶೀರ್ವಾದ ಅವ್ರಿಗೆ ಹೆಂಗೈತಪ್ಪ ಅಂತಂದ್ರ ಅಂತಃಕರಣ ಅನ್ನುವಂಥದ್ದು ಬಹಳ ದೊಡ್ಡದದ. ಕೇವಲ ನಾವು ಜನ್ಮೋತ್ಸವ ಹಿಂಗ ಐತಿ ಅಂತಂದ್ ಹೇಳಿದ ಕೂಡ್ಲೆ ಏನಪ್ಪಾ ಅಂದ್ರ ನಮಗ ಕಾಣಿಕಾ ಕೊಟ್ಟ ಬೆನ್ನು ತೊಟ್ಟು ಕೆಲಸ ಮಾಡ್ತಾರಪ್ಪ ಅಂತಂದ್ರ ಅವ್ರ ಅಂತಃಶಕ್ತಿ ಅಂತ ಇರ್ಬೇಕು. ಇನ್ನೊಂದು ವಿಷಯವನ್ನ ನಾ ಮರ್ತಿದ್ನಿ. ಇವತ್ತಿನ ಈ ಕಾರ್ಯಕ್ರಮಕ್ಕ ನಮ್ಮ ಪ್ರಭು ಒಂಟಗುಡಿಯವರ ಚಿರಂಜೀವಿ ಈರಣ್ಣ ಒಂಟಗುಡಿಯವರದ ನೌಕರಿಯಾಗಿತ್ತು. ಅಜ್ಜಾರ ಮೇಲೆ ಅವರ ದುಡುಕಿ ಮಾಡ್ಕೊಂಡ್ರು, ಸಂಕಲ್ಪ ಮಾಡ್ಕೊಂಡ್ರು. ಆ ತಮ್ಮ ಆ ದುಡುಕಿ ಮಾಡಿದ್ರ ಪ್ರತಿಫಲ ಅವಂಗ ಅಜ್ಜಾರ ನೌಕರಿ ಮಾಡಿಸ್ಕೊಟ್ರು, ನೌಕರಿ ಸಿಕ್ಕೈತಿ. ಜೋರಾದ ಚಪ್ಪಾಳೆ ಬರ್ಲಿ, ಆ ಹುಡುಗ ಒಳ್ಳೇದಾಗಲಿ ಅಂತಂದ. ಆ ತಮ್ಮ ಏನ್ ಮಾಡ್ಯಾರ, ಇವತ್ತಿನ ಕಾರ್ಯಕ್ರಮದ ಪ್ರಸಾದ ವ್ಯವಸ್ಥೆ ಮಾಡ್ಯಾರು. ಅನ್ನದಾನ ಏನಪ್ಪಾ ಬಹಳ ಸರ್ವಶ್ರೇಷ್ಠ. ಅನ್ನದಾನದ ಮೂಲಕ ಏನಪ್ಪಾ ಅಂತಂದ್ರ ಅಜ್ಜರ ಆಶೀರ್ವಾದ ಅವರು ಬೇಡಾಕತ್ತಾರು. ಗುರುನಾಥ ಅವ್ರಿಗೆ ಆಶೀರ್ವಾದ ಯಾವತ್ತು ಸದಾ ನಿಧಿ ಇರ್ತದ ಅಂತನ್ನುವಂತ ಮಾತನ್ನ ಹೇಳ್ತಾ ಯಥೇಚ್ಛವಾಗಿ ಇದೇ ರೀತಿಯಾಗಿ ನೀವು ಅಜ್ಜರ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊತ ಹೋಗ್ರಿ ಅಂತನ್ನುವಂತ ಮಾತನ್ನ ಹೇಳಿ ಮುಂದಿನ ಕಾರ್ಯಕ್ರಮವನ್ನ ಚಿದಾನಂದ ಚಂಚಕಂಡಿ ಅವರು ನಡೆಸಿಕೊಡ್ಬೇಕು.
ಅವ್ರ ಬಗ್ಗೆ ತಿಳಿಸಿದರು. ಅದೇ ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಒಂದು ವಿಶೇಷ ಸೇವೆ ಸಲ್ಲಿಸಿದಂತಹ ಎಲ್ಲ ಮಹನೀಯರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸ್ಮರಿಸಿಕೊಳ್ಳುತ್ತಾ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಅದೇ ರೀತಿಯಾಗಿ ಅವರು Melu Ammalajeri ಅವರು ಕೇವಲ ಇನ್ನೊಬ್ಬರನ್ನು ಹೊಗಳೋದನ್ನ ಮಾಡ್ತಾರ, ಆದ್ರೆ ಅವರ ಕೆಲಸನೂ ಬಹಳಷ್ಟು ಒಂದು ಉತ್ತಮ ಕೆಲಸ ಇದೆ. ಯಾಕಂತಂದ್ರ ಕಾಲಿಗೆ ಮರಗಲ್ ಕಟ್ಕೊಂಡು ಓಡಾಡ್ದಂಗ ಓಡಾಡಿ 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 ಎಲ್ಲಾರು ಸಂಘಟನೆ ಮಾಡ್ತಾರ ಅವರು. ನಾವು ಸುಮ್ ಕೂತ್ರು ಸಹಿತ ನಮಗೂ ಶಿವಾನಂದನವ್ರು ಏನ್ ಮಾಡಿರಿ, ಅದನ್ ಕೆಲಸ ಏನ್ ಮಾಡಿರಿ, ಇದನ್ ಕೆಲಸ ಏನ್ ಮಾಡಿರಿ ಅಂತ ನಮ್ಮನ್ನು ಸಹಿತ ಪೀಡಿಸ್ತಿರ್ತಾರೆ.
ತಮ್ಮ ನಮ್ಮ ಬಂದಿರ ಜಗಳ ಮ್ಯಾಗ ಆಡ್ತಾಗಿದ್ರು.
ಆದ್ರೆ ನಾವು ಅದನ್ನ ಪೀಡೆ ಅಂತ ತಿಳ್ಕೊಳಂಗಿಲ್ಲ ಅಥವಾ ನಮ್ಗೇನ್ ತೊಂದರೆ ಅಂತ ತಿಳ್ಕೊಂಡಾಗಿಲ್ಲ.
ಅವಾಗ ತುಜಾ ಸುಜಾ ಮಾಡ್ಕೊತ ಸಾಯತಾನೆ ಬರ್ಲತ್ತಾನ ನಮ್ಮ ಜೂನಿಯರ್ ತಮ್ಮ.
ಅವ್ರು ಹೇಳಿದ ಕೆಲಸವನ್ನು ಎಲ್ಲಾರು ನಾವು ಶಿರಸಾ ವಹಿಸಿ ಮಾಡ್ತೀವಿ.
ಏನೇ ಮುಸುಕ್ ಬಳಕ ಪಾಯ ಕುಸ್ತಿ ಅವ್ನು ಕರ್ದಕ್ಕೆ ಬರಂಗಿಲ್ಲ, ನೀವು ಹಿಂಗ್ಯಾಕೆ ಜಗಳ ಆಡ್ತೀರಿ?
ಮತ್ತೆ ಇದ್ರ ಹಿಂದ ನಾವ್ ಎಲ್ಲಾರು ಎಷ್ಟು ಕೂಡಿ ಮಾಡ್ತೀವೋ ಅದ್ರ ಎರಡರಷ್ಟು ಅವ್ರು Melu Ammalajeri ಅವರು ಕೂಡಿ ಆ Melu Ammalajeri ಅವರ ಒಂದು ಏನು ಸಾಹಸ ಐತಿ ಅಂತಂದು ಹೇಳ್ತೀನಿ.
ಜಗಳ ಆಡಿದ್ರೆ ನೀವು ಮಾತಾಡ್ಸಂಗಿಲ್ಲ ನೋಡಾಕ ಬರ್ತೀರಿ. ನೋಡಿದ್ರೆ ಬರೀ ನಗ್ತಿರ್ಬೇಕು ಹಿಂಗೆ ಅಂತ ಕೇಳ್ದ. ನಿಮ್ಗೆ ಎದಕ್ಕೆ ಬೇಕಿತ್ತು ನಾವು ಇಟ್ಟು ಕಾಯ್ದು ಮಗನ ಈ ಜಾಕ್ರ ಹೋದ.
ಅದೇ ಪ್ರಕಾರವಾಗಿ ನಾವು ಅವರನ್ನ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಹುರಿದುಂಬಿಸೋಣ.
ಎದಕ್ಕಪ್ಪ ಏನಾರು ಕಿರಾಯಿ ಕರ್ದಿ ಅಂತ ಕೇಳ್ದೆ. ಏ ನಿಂಗೆ ಯಾಕೆ ಕರ್ದ ಅಂತ ಅವ ಮಾತಾಡ್ಸವ ಹಳೆ ಖುಷಿ ಆಯ್ತು. ಅವ ಆ ಕಡೆ ಹೋಗ ಈ ಕಡೆ ಹೋಗ. ಮುಂದೆ ಪಜ್ಜ ನೀ ಮಂಡ ಉರಿ ಬೆಂಚಿ ಒಳಗೆ ತುಪ್ಪ ಸರಿಯಾಗಿ ಬರಬೇಡ ಮಂಡ ಆತಂದ.
ಮತ್ತು ಇದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಒಂದು ಸ್ಥಳಾವಕಾಶ ಕೊಟ್ಟು ಪ್ರತಿ ತಿಂಗಳ ಈ ತರ ಗುರುಗಳ ಒಂದು ಏನು ಡೆಕೋರೇಷನ್ ಮಾಡಿ ನಮ್ಮೆಲ್ಲರಿಗೂ ಕೂಡ್ಕೊಳ್ಳೋಕೆ ಆಸನ ವ್ಯವಸ್ಥೆ ಮಾಡಿ ನಮ್ಮೆಲ್ಲರನ್ನು ಒಂದು
ಏ ನಾನು ತುಪ್ಪ ತಂದಿಲ್ಲ, ನನ್ನ ಕಡೆ ತುಪ್ಪ ತಂದಿಲ್ಲ. ತುಪ್ಪ ಈ ಕೃಷ್ಣ ನಗಾತಿದ್ದು ಬಾಗಲ್ ಹೊರಗ. ಈ ಪಜ್ಜ ಪಜ್ಜ ನಮ್ಮ ತಮ್ಮ ಬಂದಿದ್ದ ಮ್ಯಾಗ ಏನೇ ಪ್ರಸಾದ ಏನೇನು ಅನ್ಕೊತ ಬಂದಿರ ಎಲ್ಲಾರು ಬೆಂಚಿ ಜಗಳತ್ತೀರ.
ತಮ್ಮ ಮನೆಯ ಒಂದು ಏನು ಸದಸ್ಯರಂತೆ ನಮ್ಮನ್ನೆಲ್ಲ ಪರಿಗಣಿಸಿ ನಮಗೆ ಅಷ್ಟೊಂದು ಏನು
ಹೋಗೋಣ ಪಜ್ಜ ಅಂತ ಕರ್ದಿನಿ. ಕರೆ ಪಜ್ಜ ಅವನೇ ಪಜ್ಜ ಬಾರೋ ಪಜ್ಜ ಬಾರೋ ಮಾಡೇನಿ. ಅವ ಖುಷಿ ಆತ ಸಕಸ್ ನೋಡಿ ಕಾಣ್ ಮಾಡತ್ತ.
ಇದು ಮಾಡ್ತಾರೆ,
ಏ ಬಾಯ್ ಪಜ್ಜ, ಹಿಂಗೆ ಯಾಕೆ ಮಾಡಿ ಹುಚ್ಚರತ್ತ ಹುಚ್ಚತ್ತೆ.
ನಮ್ಮನ್ನೆಲ್ಲ ಸತ್ಕರಿಸ್ತಾರೆ.
ಏ ಬಾವ ಜೋಗಿ ಅದ್ ಬ್ಯಾತಿದ.
ಬಂದವರಿಗೆಲ್ಲರಿಗೂ ಚಹಾ ಮಾಡೋದು ಮತ್ತು ಮತ್ತೇನೇನೋ ಮಾಡಿ ಮಾಡಿ ನಮಗೆಲ್ಲ ಸಹಕರಿಸ್ತಾರೆ.
ಅವ ಹಾಂ ಮಾಡ್ದ ಹೌದಾ ಅಂತ ಏನೂ ಗೊತ್ತಿಲ್ಲ ಮಮ್ಮಿ ಆಗ ನೋಡಿಲ್ಲ. ಅವನ ಜೋಡಿ ಬ್ಯಾದ ಬ್ಯಾದ ಅವ್ನು ಮೊದಲು ಇರ್ತಿತ್ತು, ಅವ್ನು ಉತ್ತರತ್ರ ಇವ್ನಿಗೆ ಇರ್ತೈತಿ, ಇವ್ನು ಉತ್ತರತ್ರ ಅವ್ನಿಗೆ ಇರ್ತೈತಿ ಮೊದ್ಲ.
ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಜೋರಾದ ಚಪ್ಪಾಳೆಯೊಂದಿಗೆ.
ಅವ ಮತ್ತು ಅವ ಇದ್ರ ಮಾತ್ರ ಫ್ರೆಂಡ್ಶಿಪ್ ಚಲೋ ಇರ್ತೈತಿ. ಅದು ನಾವು ಹೆಸ್ರು ಇದ್ನಿ ಅಂದ್ರೆ ಅವ್ರು.
ಒಂದು ಸಣ್ಣ ಕಾರ್ಯಕ್ರಮ. ಅಪ್ಪಾಜಿಗಳ ಒಂದು ಒಂದು ನಮ್ಮ ಎಲ್ಲಾ ಸದ್ಭಕ್ತರ ಒಂದು ಸಂಕಲ್ಪ ಏನಪ್ಪಾ ಅಂತಂದ್ರ, ಪ್ರತಿಯೊಬ್ಬರ ಮನೆ ಮನೆಯಲ್ಲೂ ಪ್ರತಿಯೊಬ್ಬರ ವ್ಯವಹಾರ ಮಾಡುವಂತಹ ಪ್ರತಿಯೊಂದು ಒಂದು ಕ್ಷೇತ್ರದಲ್ಲೂ ಕೂಡ ಮಲ್ಲಿಕಾರ್ಜುನ ಅಜ್ಜಾರದ ಒಂದು ಭಾವಚಿತ್ರ ಇರಬೇಕು ಅಂತನ್ನುವಂತಹ ಒಂದು ಮಹಾನ್ ಸಂಕಲ್ಪವನ್ನ ಸದ್ಭಕ್ತರು ಮೊದಲಿಂದಲೂ ಕೂಡ ಮಾಡ್ಕೊಂಡು ಬಂದರು. ಅದೇ ತೆರನಾಗಿ ನಮ್ಮ ರಾಚಪ್ಪನ ಸಂಕಾನೆಟ್ಟಿಯವರು ನೋಡ್ರಿ, ಅಜ್ಜಾರ್ ಸೇವೆ ಮಾಡಕತ್ತಾರೋ. ಅಜ್ಜಾರ್ ಅವ್ರಿಗೆ ಹಿಂಬಾದಿ ಒಳಗೆ ಕಾಣದ ಒಂದು ಚೈತನ್ಯ ರೂಪದಾಗ ಅವ್ರಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಈ ತಿಂಗಳದಾಗ ಮಾಡ್ಯಾರು. ಅವರೊಂದು ಹೊಸ ಅಂಗಡಿ, ಎಲೆಕ್ಟ್ರಾನಿಕ್ಸ್ ಅಂಗಡಿ ಅನ್ನ ಬನಹಟ್ಟಿ ಒಳಗ ಸ್ಥಾಪನೆ ಮಾಡ್ಯಾರು. ಆ ಅಂಗಡಿ ಅದು ವ್ಯವಹಾರ ಯಾವತ್ತೂ ಯಥೇಚ್ಛವಾಗಿ ನಡ್ಕೋತ ಹೋಗ್ಬೇಕು. ಅಜ್ಜರ ಆಶೀರ್ವಾದ, ಕಾಡಸಿದ್ದನ ಆಶೀರ್ವಾದ, ಅಲ್ಲಂಪ್ರಭುನ ಆಶೀರ್ವಾದ ಆ ಆ ಆ ಏನು ಸಂಕಾನಟ್ಟಿ ಬಂಧುಗಳಿಗೆ ಇರಬೇಕು. ಅವರು ಒಂದು ಸಂಕಲ್ಪ ಮಾಡಿದ್ರು ಏನಪ್ಪಾ ಅಂತಂದ್ರೆ, ಈ ಕಾರ್ಯಕ್ರಮದಾಗ ನಮ್ಮ ಬುದ್ಧಿ ಅಪ್ಪಾಜಿಗಳ ಕಡೆಯಿಂದನ ಏನಪ್ಪಾ ಅಂತಂದ್ರೆ ನಾವು ಭಾವಚಿತ್ರವನ್ನ ತೆಗೆದುಕೊಳ್ಬೇಕು ಅನ್ನುವಂತ ಮಾತನ್ನ ಅವರು ಹೇಳಿದ್ರು. ದಯವಿಟ್ಟು ನಮ್ಮ ಗಿರ್ಮಲ್ಲನ್ನ ಸಂಕಾನಟ್ಟಿ ಅವರು ವೇದಿಕೆ ಮೇಲೆ ಬರಬೇಕು. ಅದು ಫೋಟೋ ಎಲ್ಲೈತಿ? ಹಾ, ಕೊಡ್ರಿ, ಅಜ್ಜಾರ್ ಕಡೆ ಕೊಡ್ರಿ. ಅವರಿಗೆ ಭಾವಚಿತ್ರವನ್ನು ಕೊಡ್ರಪ್ಪ. ಇದು ಕೇವಲ ಭಾವಚಿತ್ರ ಅಲ್ಲ, ಸ್ವತಃ ಅಪ್ಪಾಜಿಗಳ ನಿಮಗೆ ಒಂದು ಶಕ್ತಿಯ ರೂಪದಾಗ ಏನಪ್ಪಾ ಅಂತಂದ್ರೆ ನೀವು ವ್ಯವಹಾರ ಮಾಡುವಂತ ಕ್ಷೇತ್ರದೊಳಗೆ ಬಂದು ನಿಮಗ ಒಂದು ಅತ್ಯುನ್ನತವಾದ ಶಕ್ತಿಯನ್ನು ತುಂಬುವಂತ ಕೆಲಸ ಅವರ ಅಪ್ಪಾಜಿಗಳ ಮಾಡ್ತಾರೋ. ಅವರ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು ಅಂತಂದು ಹೇಳ್ತೀನಿ. ನೀ ಏನಾರು ಕೊಡಬೇಕು ಮೊದಲು ತಗೋ.
ಈ ಒಂದು ಅಪ್ಪಾಜಿಗಳ ಭಾವಚಿತ್ರ ಪ್ರಥಮದಲ್ಲಿ ಈಗ 3 ವರ್ಷದ ಹಿಂದ ನಾವು ತೇರ್ದಾಳದಲ್ಲಿ ಮಾಡ್ಬೇಕಂತ ಸಂಕಲ್ಪ ತೊಟ್ಟಾಗ ಅವರು ಅಲ್ಲಿ ಲೋಕಲ್ ಮಾರ್ಕೆಟ್ನೊಳಗ 800 ರೂಪಾಯಿ ಹೇಳಿದ್ರಂತ. ಆವಾಗ ನಾನೊಂದು ಸಂಕಲ್ಪ ಮಾಡೀನಿ, ಇದನ್ನ ಇನ್ನಷ್ಟು ಕಡಿಮೆ ಮಾಡಿ ಎಷ್ಟು ಕಡಿಮೆ ರೇಟಿಗೆ ಮಾಡಬಹುದು ಅಂತ ವಿಚಾರ ಮಾಡಿ
ಫೋಟೋ ಹೊಡ್ಕೊ.
ಕೇವಲ 500 ರೂಪಾಯಿಗೆ ಈ ಒಂದು ಫೋಟೋ ಸಿಗುವಂತೆ ನಾನು ಆವತ್ತು ವಿಚಾರ ಮಾಡಿದ್ನಿ. ಆವಾಗ 500 ರೂಪಾಯಿದಂಗ ನಾನು ಸುಮಾರು ಒಂದು 50 ಫೋಟೋ ಇಲ್ಲಿ ನಮ್ಮ ಸದ್ಭಕ್ತರಿಗೆ ನಾನು ಹಂಚಿದ್ದೀನಿ. ಅದರಲ್ಲಿ ನಮ್ದು ಲಾಭದ ಅಂಶ ಏನೂ ಇಲ್ಲ. ನಾನು ಎಷ್ಟು ಬೀಳ್ತೈತೆ ಅಷ್ಟೇ ಅಮೌಂಟಿಗೆ ನಾನು ಅದನ್ನು ಕೊಡ್ತಾ ಇದ್ದೀನಿ. ಅದು ಕೇವಲ ಸೇವೆ ಅಂತ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನು ಮುಂದಿನ ಅಪ್ಪಾಜಿಯವರ 65ನೇ ಜನ್ಮೋತ್ಸವ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಫೋಟೋವನ್ನು ತರ್ತೀನಿ. ಇನ್ನೂ ಕಡಿಮೆ ರೇಟಿಗೆ ಸಿಗ್ತೈತೆ ಅನ್ನೋ ಸಾಧ್ಯ ಆದ ಮಟ್ಟಿಗೆ ವಿಚಾರ ಮಾಡ್ತೀನಿ. ಆ ಒಂದು ಫೋಟೋಗಳನ್ನ ನಮ್ಮ ಎಲ್ಲ ಸದ್ಭಕ್ತರ ಮನೆಯಲ್ಲಿ ಅವು ಇರಬೇಕು. ಆ ಮೂಲಕ ಅವರು ಗುರುಗಳ ಆಶೀರ್ವಾದವನ್ನು ಪಡಿತಾ ಇರಬೇಕು ಅನ್ನೋ ಒಂದು ಸಂಕಲ್ಪದಿಂದ ನಾನು ಅದು ಮಾಡ್ಲಿಕ್ಕೆ ಬಯಸಿದ್ದೇನೆ. ಅದಕ್ಕೆ ತಾವ್ಯಾರಾದ್ರೂ ಫೋಟೋ ತೆಗೆದುಕೊಳ್ಳಬೇಕಾಗಿದ್ರೆ ಒಂದು ಅಪ್ಪಾಜಿಗಳ 65ನೇ ಜನ್ಮೋತ್ಸವದ ಕಾರ್ಯಕ್ರಮದ ವತಿ ಅಲ್ಲಿವರೆಗೆ ಅವ್ರು ಕಾಯ್ಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದಗಳು ಚಿದಾನಂದನವರಿಗೆ. ಈಗ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರ ನಮ್ಮ ಬಂಡಿ ಅನ್ನಾರ ಬನಟ್ಟಿಯಿಂದ ಅವ್ರ ಕಡೆನೂ ಕೂಡ ಕಡಿಮೆ ದರದೊಳಗೆ ಏನಪ್ಪ ಅಪ್ಪಾಜಿಗಳ ಭಾವಚಿತ್ರದ ಫೋಟೋಗಳು ಸಿಗ್ತಾವು. ಅವ್ರಿಗೂ ನಾವು ಹೇಳಿವು, ಬಹಳ ಒಳ್ಳೆ ಒಂದು ಫೋಟೋ ಅದ, ದಯವಿಟ್ಟು ನೀವು ಏನಪ್ಪಾ ಅಂತಂದ್ರ ಆ ಸಲ ನೀವು ಎಲ್ಲ ಕಡೆ ನೀವು ಹೇಳ್ಬೇಕ, ಅಪ್ಪಾಜಿಗಳ ಭಾವಚಿತ್ರ ಮನೆ ಮನೆ ಒಳಗೆ ತುಂಬಬೇಕು ಅನ್ನುವಂಥದ್ದನ್ನ. ಇನ್ನೊಂದು ಬಹುಮುಖ್ಯವಾಗಿ ನಿಮಗೆ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ತೇರ್ದಾಳದಿಂದ ನಮ್ಮ ಮುತ್ತು ಚುಮ್ಮುಡು ಪ್ರಕಾಶ್ ಕಿರಣ್ ಅವರು ಮತ್ತು ಗಜಾನನ್ ಚಿರೋಟಿ ಬಂದಾರ. ಕಾರ್ಯಕ್ರಮ ನಾವು ಯಾವಾಗ 2014ರಿಂದನೂ ಕೂಡ ನಮಗ ಬಹಳ ಸಹಕಾರದಿಂದ ನಮ್ಮ ಜೊತೆ ಏನಪ್ಪಾ ಅಂತಂದ್ರ ಒಂದು ಬಾಂಧವತೆ ಹೆಂಗಪ್ಪ ಅಂದ್ರ ಅಣ್ಣತಮ್ಮರಿಗಿಂತ ಹೆಚ್ಚು ನಮಗೆಲ್ಲಾ ಟೊಂಕಕ್ಕೆ ಟೊಂಕ ಕಟ್ಟಿ ನಮಗ ಬಂದಾರ. ಅವ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೇಳ್ತಾ, ಇನ್ನೊಬ್ರು ನಮಗ ಮಹಿಳೆಯರು ಬಂದಾರ, ನಮ್ಮ ಸಂತೋಷ್ ಟಿರ್ಕಿ ಅಂತೇಳಿ, ನಮ್ಮ ಸಹೋದ್ಯೋಗಿ ಅವರು ಸಂತೋಷ್ ಟಿರ್ಕಿ ಅಂತೇಳಿ. ಅವರು ಮನಿ ಒಂದು ನಾವು ಏನಾದ್ರು ಪಾದಯಾತ್ರೆ ಹೋಗಿದ್ವಿರಲ್ಲ, ಮಾಲಿಂಗೇಶ್ವರ ಪಾದಯಾತ್ರೆ ಹೋದಾಗ ಎಲ್ಲಾ ಸದ್ಭಕ್ತರಿಗೆ ಏನಪ್ಪಾ ಅಂತಂದ್ರ ಐಸ್ ಕ್ರೀಮ್ ಕೊಟ್ರು. ಜೋರಾದ ಚಪ್ಪಾಳಿಗೆ ಬರ್ಲಿ, ಅವರಿಗೆ ಗುರುನಾಥ ಆಶೀರ್ವಾದ ಅವರಿಗೆ ಇರ್ಲಿ ಅಂತಂದೇಳಿ. ಮತ್ತ ಅದೇ ತರನಾಗಿ ನಮ್ದ ಶಿವಾನಂದ ಬೆವರವರು ಕೂಡ ಕಾರ್ಯಕ್ರಮಕ್ಕೆ ಬಂದಾರ. ನೀವೆಲ್ಲಾ ಸಹಕಾರ ಕೊಟ್ರೆ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಹೋಗ್ತದ. ದಯವಿಟ್ಟು ನೀವು ಹೆಚ್ಚೆಚ್ಚು ಬೆಳೆಸುವಂತ ನಿಟ್ಟಿನೊಳಗನ ಪ್ರಯತ್ನ ಮಾಡಬೇಕು ಅಂತನ್ನುವಂಥದ್ದು. ಒಂದು ಸರ್ಕ್ಯೂಟ್ ರುದ್ರಾಕ್ಷಿ ಸರೊಳಗ ಒಂದು ರುದ್ರಾಕ್ಷಿ ಹರಿದು ಬಿತ್ತಪ್ಪ ಅಂತಂದ್ರೆ ರುದ್ರಾಕ್ಷಿ ಛಿದ್ರ ಛಿದ್ರ ಆಗಿ ಹೋಗ್ತೈತಿ. ಅದಕ್ಕ ಯಾವುದೇ ಕಾರಣಕ್ಕೂ ಏನಪ್ಪಾ ಅಂತಂದ್ರ ಈ ಏನು ಒಂದು ನಾವು ಸಂಘಟನೆ ಮಾಡಿವು, ಪರ ಊರಿನಿಂದ ಗಂಗಾವತಿಯಿಂದ ಏನಪ್ಪಾ ಅಂತಂದ್ರ ನಮ್ಮ ಕಾರ್ಯಕ್ರಮವನ್ನು ನೋಡಿ ಏನ್ರಿ ಬಹಳ ಅಂದ್ರೆ ಪ್ರಶಂಸನೆ ಮಾಡಕತ್ತಾರ. ನೀವು ಕಾರ್ಯಕ್ರಮವನ್ನು ಬಹಳ ಅಂದ್ರೆ ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನು ನೀವು ಮಾಡಕತ್ತೀರಿ. ನಾವು ಇದನ್ನ ಬಹಳ ವರ್ಷದಿಂದ ನಾವು ನೋಡ್ತಿದ್ದೀವಿ, ನಮ್ಮ ತಂದೆಯವರ ಕಾಲದಾಗ ನೋಡ್ತಿದ್ದೀವಿ. ಆ ಕಾರ್ಯಕ್ರಮಗಳು ನೀವು ಅಲ್ಲಿ ಮಾಡಕತ್ತೀರಿ, ನಮಗ್ ಬಹಳ ಸಂತೋಷ ಆಗಾಕತ್ತೈತಿ ಅನ್ನುವಂತ ಮಾತನ್ನು ಹೇಳ್ತಾರಪ್ಪ ಅಂತಂದ್ರ ನಿಮಗೆ ಜೋರಾದ ಚಪ್ಪಾಳೆ ಮೂಲಕ ಆ ಗಂಗಾವತಿಯ ಸದ್ಭಕ್ತರಿಗೆ ಈ ಮೂಲಕ ಸಲ್ಲಲಿ. ಮತ್ತ ಅವ್ರು ಹೇಳ್ಯಾರ, ಅಜ್ಜಾರ ಒಂದು ತೊಟ್ಟಲ್ ಕಾರ್ಯಕ್ರಮಕ್ಕೆ ನಾ ಬರ್ತೀವಿ ಅಂತಂದೇಳಿ. ಮತ್ರಿ ಬಸವನ ಬಾಗೇವಾಡಿಯಿಂದ ಬರ್ತನಂತ ಹೇಳ್ಯಾರು, ಬಿಜಾಪುರದಿಂದ ಬರ್ತನಂತ ಹೇಳ್ಯಾರು, ಶಿರೂರದಿಂದ ಬರ್ತನಂತ ಹೇಳ್ಯಾರು, ಇಲ್ಲಿ ಅತನಿಂದ ಸಂಕಾನಿಟ್ಟಿಯಿಂದ ಬರ್ತನಂತ ಹೇಳ್ಯಾರು. ದಯವಿಟ್ಟು ನೀವೆಲ್ಲಾರ ಸಹಕಾರ ಇರ್ಬೇಕು. ಅದ್ರೊಳಗೆ ನೀವೇನು ತಾಯಂದಿರದಲ್ಲ, ನಿಜವಾಗ್ಲೂ ಹೇಳ್ತಾನೋ, ನೀವು ತಾಯಂದಿರು ನೀವು ಮತ್ತು ಇಲ್ಲಿ ಏನು ಮಕ್ಕಳು ಕೂಡ್ಯಾರಲ್ಲ, ಇವ್ ಮಕ್ಕಳು ನೀವು ಒಂದು ಗಟ್ಟಿಯಾಗಿ ನಿತ್ರಪ್ಪ ಅಂತಂದ್ರೆ ನಮ್ಮ ಅಜ್ಜನ ಕಾರ್ಯಕ್ರಮ ಎಂದೂ ಬರಲಾರಂತ ಅದ್ಭುತ ಕಾರ್ಯಕ್ರಮ ಆಗ್ತದೆ ಫೆಬ್ರವರಿ 23ಕ್ಕೆ ಅನ್ನುವಂಥದ್ದನ್ನ ನಾ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನ ಬಾಳ ಟೈಮ್ ಆಗೈತಿ, ಬುದ್ಧಿ ಅಪ್ಪಾಜಿಗಳ ಆಶೀರ್ವಾದವನ್ನ ಪಡೆಯೋಣ ಅಂತಂದು ಹೇಳ್ತಾ ಅವರ ಕಡೆ ಹಸ್ತಾಂತರಿಸ್ತೇನೆ.